ಅವರ ಗೃಹ ಕಚೇರಿಯಲ್ಲಿ ನಮ್ಮ ಎರಡು ಸಾವಿರದ ಹನ್ನೆರಡನೇ ಕೇಸಲ್ಲಿ ಏನು ಗಣೇಶ ವಿಸರ್ಜನೆ ವೇಳೆ ಸುಧಾಕರ್ ರೆಡ್ಡಿ ಅಂತ ಅವರು ಅವರು ಪಿ ಸಿ ಮೃತಪಟ್ಟಿದ್ದರು ಆ ವಿಚಾರವಾಗಿ ಬಹಳಷ್ಟು ಹೇಳಿದ್ದಾರೆ ಮಾನ್ಯ ಸಚಿವರು ಜೆ ಕೆ ಕೃಷ್ಣಾರೆಡ್ಡಿ ಮಾಜಿ ಶಾಸಕರ ಮೇಲೆ ಆರೋಪ ಮಾಡಿದ್ದಾರೆ ಏನು ನೀವು ಎರಡು ಸಾವಿರದ ಹನ್ನೆರಡರಲ್ಲಿ ಎದ್ದು ಬಿದ್ದು ಓಡಿ ಹೋಗಿರುವಂಥವರು ನೀವು ಭಯಪಟ್ಟಿರೋರು ನೀವು ಅಂತ ಅವ್ರು ಭಯಪಟ್ಟಿರುವ ಇಲ್ವೋ ಅದೇವ್ರಿಗೆ ಗೊತ್ತು ಆದರೆ ಅವರು ಶಾಸಕರಾಗಿದ್ದಿಲ್ಲ ತಾವು ಆ ದಿನ ಶಾಸಕರಾಗಿದ್ರಿ ತಮ್ಮ ಬಹಳಷ್ಟು ಜವಾಬ್ದಾರಿ ಇತ್ತು ತಾವು ಏನು ಮಾಡಿದ್ರಿ ತಾವೇನು ಮಾಡಿದ್ರಿ ತಮ್ಮ ಜವಾಬ್ದಾರಿ ಇತ್ತಲ್ಲ ತಾವು ಬಂದು ಯಾರ ಅಮಾಯಕರಿದ್ದಾರೆ ಅವ್ರಿಗೆ ಬಿಡುಗಡೆ ಮಾಡಿ ಯಾರು ತಪ್ಪಿಸ್ಥರಿದ್ದಾರೆ ಅವ್ರ ಈ ವಿರುದ್ಧ ಕ್ರಮ ಜಗ್ಸಿ ಅಂತ ಬಿಡಿಸ್ಬೋದಾಗಿತ್ತಲ್ಲ ನೀವು ಮಾಡಿದ್ರ ಮಾಡಿಲ್ಲ ರಾಜಕೀಯವಾಗಿ ನಿಮ್ಮ ಪರ ವಿರೋಧ ಇರ್ತದೆ ನೀವು ಅವ್ರ ಮೇಲೆ ಆರೋಪ ಮಾಡುವಂಥದ್ದು ಮಾಜಿ ಶಾಸಕರ ಮೇಲೆ ಮಾಜಿ ಶಾಸಕರು ನಿಮ್ಮ ಮೇಲೆ ಆರೋಪ ಮಾಡುವಂಥದ್ದು ಇರ್ತದೆ ಆದರೆ ನಾವು ನೊಂದಿದ್ದೀವಲ್ಲ ಏನು ಐವತ್ತಾರು ಜನ ನಮ್ಮ ಕುಟುಂಬಗಳನ್ನ ನೋಂದಿದ್ದೀವಲ್ಲ ನಾವು ಎರಡು ಸಾವಿರದ ಹನ್ನೆರಡರಲ್ಲಿ ಎಲ್ಲ ಮರ್ತೋಗ್ಬಿಟ್ಟಿದ್ದೀವಿ ಈಗವರೆಗೂ ಮರ್ತೋಗ್ಬಿಟ್ಟಿದ್ದೀವಿ ಆದರೆ ಪದೇ ಪದೇ ನೀವು ಕೆಣಿಸ್ತಾ ಇದ್ದೀರಾ ಅದಕ್ಕೆ ಏನು ಉದ್ದೇಶ ಇಟ್ಕೊಂಡಿದ್ದೀರಾ ಯಾಕೆ ಈ ರೀತಿ ನಮ್ಮ ವಿಚಾರಗಳು ನಮ್ಮ ಕೇಸುಗಳ ಬಗ್ಗೆ ಮಾತಾಡ್ತೀರಾ ನೊಂದಿದ್ದವರು ನಾವು ಏಟುಗಳು ತಿಂದಿದ್ದವ್ರು ನಾವು ಅರ್ಧ ಅರ್ಧ ಗಂಟೆಯಲ್ಲಿ ಬಂದು ಪೊಲೀಸರು ಬಟ್ಟೆಗಳು ಬಿಚ್ಚಿ ಹೊಡೆತಿರುವಂತವ್ರು ನಾವು ಒಡಿಸ್ಕೊಂಡಿರೋರು ನಾವು ಯಾರ ಕುಟುಂಬದ ಹೊಡ್ಸ್ಕೊಂಡಿಲ್ಲ ಯಾರು ಏನು ಮಾಡ್ಕೊಂಡಿಲ್ಲ ಇಲ್ಲಿ ಅರ್ಧ ಅರ್ಧ ಗಂಟೆಗೆ ಆ ದುಃಖಗಳ ಅನ್ಭವ್ಸಿರೋದು ನಾವು ನಾವೆಷ್ಟೋ ಪ್ರಯತ್ನಗಳು ಮಾಡಿದ್ದೀವಿ ಮರ್ತೋಗ್ ಬಿಡ್ಬೇಕಂತ ಮರ್ತಾ ಬರ್ತಾ ಇರ್ತೀವಿ ನೀವು ಮತ್ತೆ ಅದಕ್ಕೆ ಎಣಿಸ್ತೀರ ನಮಗೆ ಯಾವ ರೀತಿ ಕೆಲಸ ಕೊಟ್ಟರು ಆ ದಿನ ನಂದೇ ಎಕ್ಸಾಂಪಲ್ ತಗೊಳ್ಳಿ ನೀವು ಘಟನೆ ಆಗಿರೋದು ಅಗ್ರಾರದಲ್ಲಿ ನಾನಿರೋದು ಹಳ್ಳಿಯಲ್ಲಿ ಮತ್ತೆ ಆಫ್ತಾಬನೋರು ಅವ್ರಿರೋದು ಎಕ್ಸ್ಟೆನ್ಷನಲ್ಲಿ ನಮ್ದೆಲ್ಲ ಏನು ಪಾತ್ರ ಅಥವಾ ನಬೀದವ್ರು ಇದ್ದಾರೆ ನ್ಯಾಷನಲ್ ಅವ್ರದ್ದು ಏನು ಪಾತ್ರ ಎಲ್ಲ ಅದರಲ್ಲಿ ಕೂಲಿನಾಲಿ ಮಾಡೋವರು ಆಟೋ ಚಲಾಯಿಸುವಂಥವರು ಆಟೋ ಡ್ರೈವರ್ಗಳು ಫ್ರೂಟ್ಗಳು ಮಾಡ್ಕೊಂಡಂಥವ್ರು ತರಕಾರಿ ಮಾಡ್ಕೊಂಡಂಥವ್ರು ಪೈಂಟರ್ಗಳು ರಾತ್ರಿ ಮಳಗಿದ್ರೆ ಮನೆಗಳಿಂದ ಕರ್ಕೊಂಡು ಹೋಗಿ ರಾತ್ರಿ ಎಲ್ಲ ಹೊಡೆದಿದ್ದಾರೆ ಹೊಡೆದು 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 ಅವರೇ ಸುಸ್ತಾಗಿಬಿಟ್ರು ಪೊಲೀಸರು ಆ ಹಿಂಸೆ ಅನ್ಭವ್ಸಿರೋದು ನಾವು ಆ ನೋವು ತಿಂದಿರೋದು ನಾವು ನೀವು ಯಾರು ತಿಂದಿಲ್ಲ ನಿಮ್ಮ ಮನೆಯವರು ತಿಂದಿಲ್ಲ ನಿಮ್ಮ ಅಣ್ಣ ತಮ್ಮಂದ್ರು ಯಾರು ತಿಂದಿಲ್ಲ ಆ ಐವತ್ತಾರು ಜನ ಕುಟುಂಬಸ್ಥರು ಆ ನೋವುಗಳು ತಿಂದಿರೋ ನಾವು ಎಲ್ಲ ಐವತ್ತಾರು ಜನದಲ್ಲಿ ಇಬ್ರು ಬಿಟ್ಟು ಎಲ್ಲ ನಮ್ಮ ಸಮುದಾಯದವ್ರೆ ನಿಮ್ಮ ಅಧಿಕಾರ ಇತ್ತು ನೀವು ಬಂದು ಹೇಳಬೋದಾಕಿತ್ತು ನೀವು ಮಾಡಿಲ್ಲ ಆ ಸಮಯದಲ್ಲಿ ಅಟ್ಲೀಸ್ಟ್ ಅದೆಲ್ಲ ನಾವು ಹೋಗ್ಲಿ ಚಾರ್ಜ್ ಶೀಟ್ ಇರ್ತದೆ ಆ ಚಾರ್ಜ್ ಶೀಟ್ ಸಮಯದಲ್ಲಿ ಯಾರು ಅಮಾಯಕರು ಇದ್ದಾರೆ ಅವ್ರ ಹೆಸರುಗಳು ಬಿಟ್ಟು ಬೇರೆಯವ್ರ ಸೇರಿಸಿ ಅಂತ ಹೇಳ್ಬೋದಾಗಿತ್ತು ರಾಜಕೀಯ ಉದ್ದೇಶದಿಂದ ನೀವು ಅದನ್ನು ಬೆಳೆಸ್ಕೊಂಡಿ ನೀವು ನೋಡ್ತಾ ಇದ್ರಿ ಯಾರ್ಯಾರ ನಾವು ಇದ್ರಲ್ಲಿ ಸಿಲ್ಸ್ಬೋದು ಯಾರ್ಯಾರಿಗೆ ನಾವು ಭಯಪಡಿಸ್ಬೋದು ಯಾರ್ಯಾರ ನಾವು ಏನೇನು ಕೆಲಸಗಳು ಕೊಡಬಾರ್ದು ಆ ಕೆಲಸಗಳು ಕೊಡ್ಬೋದು ಅನ್ನೋದು ನಿಮಗೆ ತಲೆಯಲ್ಲಿ ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಬಹಳ ನೋವಾಗುತ್ತೆ ಆ ವಿಚಾರ ಅಲ್ಲಿ ನಂತ್ಕೊಂಡ್ರೆ ನಮ್ಗೆ ಮುದ್ರೆ ಹೊಡೆದಂಗೆ ಎರಡು ಸಾವಿರದ ಹನ್ನೆರಡನೇ ಏನು ಘಟನೆ ನಡೀತು ಆ ಮುದ್ರೆ ಹೊಡೆದಂಗೆ ಇದೆ ನಮಗೆ ಯಾವಾಗ ಯಾವಾಗ ಗ್ಯಾಪ್ಸ್ಕೊಳ್ತೀವೋ ಆಗ ನಮ್ಮ ಹುಟ್ಟೆ ಉರಿಯತ್ತೆ ಮನಸ್ಸು ನೋವಾಗತ್ತೆ ನಮ್ಮ ಮನೆಗಳಲ್ಲಿ ಏನೇನು ಪರಿಸ್ಥಿತಿಗಳಾಯಿತು ಐವತ್ತಾರು ಜನ ಮನೆಗಳಲ್ಲಿ ಎಷ್ಟು ಕಷ್ಟಗಳು ಅನುಭವಿಸಿದ ನಾವೆಲ್ಲ ಏನು ತಪ್ಪು ಮಾಡ್ತಿರೋ ಅಂತದಕ್ಕೆ ಇವೆಲ್ಲ ನಾವು ಮರ್ತಿರೋದ್ರೆ ಮತ್ತೆ ಕಣಕ್ಕೋದು ನಿಮ್ ರಾಜಕೀಯ ಲಾಭಕ್ಕೆ ನಾನು ಹೇಳ್ತೀನಲ್ಲ ನೀವೇನ ಮಾಡ್ಕೊಳ್ಳಿ ಮಾಜಿ ಶಾಸಕರು ಇದ್ದಾರೆ ನೀವು ಹಾಲಿ ಶಾಸಕರಾಗಿದ್ದೀರಾ ನೀವು ಮಾತಾಡ್ಕೊಡಿ ನಮ್ಮ ಎರಡ್ ಸಾವಿರದ ಹನ್ನೆರಡನೇ ಏನು ಘಟನೆ ನಡೀತಾ ಇದೆ ಗಣೇಶ ವಿಚದಲ್ಲಿ ಆ ವಿಚಾರ ನೀವು ಮಾತಾಡಕ್ಕೆ ಹಕ್ಕಿಲ್ಲ ನೀವು ಮಾತಾಡಬಾರ್ದು ಯಾಕೆ ಮಾತಾಡಬಾರ್ದು ಅಂದ್ರೆ ಆವತ್ತು ನೀವು ಏನು ಮಾಡಿಲ್ಲ ಜೈಲ್ ಕೂಡ ಬಂದು ನೋಡಿಲ್ಲ ಯಾರು ನಂದಗುಡಿಯಲ್ಲಿ ಕೆಲವು ಕರ್ಣ ಸೊತ್ತು ಹೋದ್ಮೇಲೆ ಜುಡಿಷಿಯಲ್ ಕಸ್ಟಡಿಯಲ್ಲಿ ಲಾಕ್ಅಡೆತ್ತಲ್ಲಿ ಸತ್ತು ಹೋದ್ರೆ ಅದಕ್ಕೆ ಎಂ ಟಿ ಪಿ ನಾಗರಾಜ್ ಮತ್ತೆ ಬರ್ತಾರೆ ಜೈಲಿಗೆ ಆತವ್ರ ಜೊತೆ ಅವ್ರು ಬರ್ತಾರೆ ನಮ್ಗೆ ಶ್ನೋ ಆಗಿರ್ಬೋದು ಹಾ ಇಲ್ಲಿ ಹುಟ್ಟಿ ಬೆಳೆದಿರೋರೆಲ್ಲ ನಾವು ನಮ್ಗೆ ಸ್ನೋ ಆಗಿರ್ಬೋದು ಎಲ್ಲ ಐವತ್ತಾರು ಕುಟುಂಬಗಳಿಗೆ ನೋವು ಅನುಭವಿಸಿದ್ದಾರೆ ಸುಮಾರು ಇನ್ನೂರ ಹತ್ತು ದಿವಸ ನಾನು ಜೈಲಲ್ಲಿ ಇದ್ದಿದ್ದು ಒಂದು ದಿನ ಎರಡು ದಿನ ಮೂರು ದಿನ ಅಲ್ಲ ಇನ್ನೂರ ಹತ್ತು ದಿವಸ ಏನು ತಪ್ಪು ಮಾಡಿದೆ ಇರುವಂತದ್ ನಾವು ಈ ರಾಜಕೀಯ ಉದ್ದೇಶದಿಂದ ಆ ದಿನಗಳಲ್ಲಿ ಯುದೆ ಪ್ರಸಾದ ಅಂತ ನಾನು ಅನ್ಕೊಂತೀನಿ ಯಾಕೆ ಹೇಳ್ತೀನಿ ಆ ಮಾತಂದ್ರೆ ನಾವು ಎರಡು ಸಾವಿರದ ಹದಿನೆಂಟಲ್ಲಿ ಆಗಿರುವಂಥ ವಿಚಾರ ಸುಮಾರು ಹದಿಮೂರು ವರ್ಷ ಆಗಿದೆ ನಾವು ದಿನ ದಿನ ಅದು ಮರ್ತೋಗ್ತಾ ಇದ್ದೀವಿ ಕಣ್ಕೋದು ಜೆ ಕೆ ಕೃಷ್ಣ ಎದ್ದು ಬಿದ್ದು ಓಡೋದ್ರಂತೆ ಅವ್ರು ಎದ್ದು ಬಿದ್ದು ಓಡೋದ್ರು ನೀವು ಶಾಸಕರಾದ್ರ ಏನ್ ಮಾಡಿದ್ರಿ ಯಾರ್ಯಾರು ಒಳಗಡೆ ಹಾಕ್ಬೇಕು ಯಾರ್ಯಾರು ಯಾವ ಕೇಸ್ಗಳನ್ನು ಚಿಕ್ಸ್ಬೇಕು ಅಂತ ನೀವು ಮಾಡಿದ್ರೆ ಮತ್ತೆ ರೋಡಿ ಶೀಟರ್ಗಳು ಏನ್ ತಪ್ಪು ಮಾಡದಿರೋ ಮುಗಿಸಿದ್ವಿ ಆ ಕುಟುಂಬಗಳಲ್ಲಿ ಏನು ಐವತ್ತಾರು ಕುಟುಂಬಗಳು ಅನುಭವಿಸ್ತಿದ್ದೀವಲ್ಲ ಆ ನರ್ಕ ಬೇಡ ಸರ್ ಹೇಳಕ್ಕಾಗಲ್ಲ ಮಾತುಗಳಿಲ್ವಾ ಎಲ್ಲಾರು ಎಲ್ಲರೂ ಐವತ್ತಾರು ಕುಟುಂಬಗಳೆಲ್ಲ ಹಿಡೀ ನಮ್ಮ ಅರ್ಧ ರಾಜ್ಯ ಅರ್ಧ ರಾಜ ಗೊತ್ತಿರುವಂತ ವಿಚಾರ ಇದು ಎಷ್ಟೋ ಜನ ನೋಡಿ ನೋತ ತಿಂದಿದ್ದಾರೆ ಎಷ್ಟೋ ಜನ ಪ್ರಾರ್ಥನೆಗಳು ಮಾಡಿದ್ದಾರೆ ಹಜ್ಗಳು ಹೋಗ್ಬೇಕಾದ್ರೂ ಬಂದು ನಮ್ಮ ಭೇಟಿಗಳು ಮಾಡಿಕೊಂಡು ನಾವೆಲ್ಲ ನಿಮ್ಗಳಿಗೆ ಪ್ರಾರ್ಥನೆಗಳು ಮಾಡ್ತೀವಿ ಅಂತ ಹೇಳಿಬಿಟ್ಟು ಹಬ್ಬದ ನಮಾಜ್ಗಳು ಜೈಲಲ್ಲಿ ಮಾಡಿದ್ದೀವಿ ನಾವು ಒಂದೊಂದು ದಿನಾನು ನಾವು ನರಕ ಅನುಭವ್ಸಿದ್ವಿ ಆ ಜೈಲಲ್ಲಿ ನಿಮ್ಮ ಮಕ್ಳು ಯಾರು ಇರಲಿಲ್ಲ ನಿಮ್ಮ ಅಣ್ಣ ತಮ್ಮಂದ್ರೆ ಯಾರು ಇರಲಿಲ್ಲ ನಿಮ್ಮ ಕುಟುಂಬಸ್ಥರು ಯಾರು ಇರಲಿಲ್ಲ ಅಥವಾ ಬೇರೆಯವ್ರ ಕುಟುಂಬಸ್ಥರು ಯಾರು ಇರಲಿಲ್ಲ ಈ ನಾವು ದಯವಿಟ್ಟು ಮತ್ತೆ ಹೇಳ್ತೀನಿ ನಾನು ನಿಮ್ಗೆ ಯಾವುದೇ ಹಕ್ಕಿಲ್ಲ ನಿಮ್ ಮಾತಾಡಕ್ಕೆ ಅದೇನು ಎರಡು ಸಾವಿರದ ಹನ್ನೆರಡಲ್ಲಿ ಘಟನೆ ಆಗಿದೆ ಅದಕ್ಕೆ ನಾವು ವಿರೋಧ ಮಾಡ್ತೀವಿ ಯಾರ್ದಾದ್ರೂ ಪ್ರಾಣಬಾರ್ದಾಗಿತ್ತು ಅದು ಆ ಘಟನೆ ಆಗ್ಬಾರ್ದಾಗಿತ್ತು ಪ್ರಾಣ ಪ್ರಾಣನೇ ಯಾರ್ದಿದ್ರು ಪ್ರಾಣನೇ ನಾವು ಅದಕ್ಕೆ ವಿರೋಧ ಮಾಡ್ತೀನಿ ಈಗಲೂ ವಿರೋಧ ಮಾಡ್ತೀನಿ ಯಾರ್ಯಾರು ಮಾಡ್ಕೊಂಡಿರೋ ಎಲ್ಲೆಲ್ಲೋ ಇದ್ದಿದ್ದವರು ಕನಿಷ್ಠ ಕನಿಷ್ಠ ಮಾನ್ಯತೆ ದೃಷ್ಟಿ ಕನಿಷ್ಠ ಮಾನ್ಯತೆ ದೃಷ್ಟಿಯಿಂದ ನಿಮ್ಗೆಲ್ಲ ಅಧಿಕಾರ ಇತ್ತು ಬಂದು ಎಲ್ಲ ಅಧಿಕಾರಿಗಳು ಸೇರಿಸಿ ಯಾರ್ಯಾರು ತಪ್ಪಿಸ್ತತ್ರ ಇದ್ದಾರೆ ಅವ್ರಿಗೆ ಅರೆಸ್ಟ್ ಮಾಡ್ಕೊಳ್ಳಿ ಮಿಕ್ಕಿದವ್ರಿಗೆಲ್ಲ ಬಿಡಿ ಅಂತ ಹೇಳಬೇಕಾಗಿತ್ತು ಮಾಡಿಲ್ಲ ಕೆಲಸ ಎಲ್ಲ ಮಜಾಗಳು ತಗೊಳ್ತಾ ಇದ್ರು ಹೋಗ್ಲಿ ನಮಗೆ ಜೈಲ್ ಕಳಿಸ್ರಲ್ಲ ಆ ಜೈಲ್ ಹೋದ್ಮೇಲೆ ಚಾರ್ಜ್ ಶೀಟ್ ಹಾಕ್ತಿರಲ್ಲ ಆ ಸಮಯದಲ್ಲಿ ಆದರೂ ಮಾಡ್ಬೋದಾಗಿತ್ತಲ್ಲ ಕೆಲವು ಹೆಸರುಗಳು ಕೈ ಬಿಡ್ಬೋದಾಗಿತ್ತಲ್ಲ ಆ ಕೆಲಸನೂ ಮಾಡಿಸಿಲ್ಲ ಮತ್ತೆ ಇವ್ರು ರಾಜಕೀಯದಲ್ಲಿ ಎಷ್ಟು ಬೇಕಷ್ಟು ಅದು ಮಾತಾಡ್ತಾರೆ ಆ ವಿಚಾರ ಇಟ್ಕೊಂಡು ಮಾತಾಡ್ತಾರೆ ಒಳ್ಳೇದೇ ನೀವು ಮಾಡ್ತಾ ಇರೋದೆಲ್ಲ ಒಳ್ಳೆ ಕೆಲಸ ಈ ಆನೆ ಎತ್ತಿ ಎತ್ತು ಮಣ್ಣು ತಲೆ ಮೇಲೆ ಹಾಕೊಂಡ್ತ ಆ ರೀತಿ ಮಾಡ್ಕೊತಾ ಇದ್ದೀರಾ ಸಂತೋಷ ಮಾಡಿ ನೀವು ಎಲ್ಲೆಲ್ಲಿ ನೀವು ಏನೇನು ಮಾಡಬೇಕು ನಮ್ಮ ನಮ್ಮಲ್ಲೇ ನಮ್ಮ ಸಮುದಾಯ ಸಮುದಾಯವ್ರಿಗೆ ಇಕ್ಕುವಂಥ ಕೆಲಸಗಳು ಇನ್ನೊಂದು ಮತ್ತೊಂದು ಏನೇನು ಮಾಡಬೇಕು ಮಾಡಿ ಸಂತೋಷ ಭಾಳ ಸಂತೋಷ ಕೌಂಟ್ರ್ಗಳು ಅಂತ ಏನು ಕೌಂಟ್ರ್ಗಳು ಕೌಂಟರ್ ಕೌಂಟ್ರ್ ಏನು ಸರ್ ಕೌಂಟ್ರು ಸಚಿವರು ಕೇಳಿರೋದು ನಾನು ನಮ್ಗೆ ಶಾದಿ ಮಾಲ್ ಯಾವಾಗ ಕೊಡ್ತೀರಾ ನಮಗೆ ಈ ಕಡೆ ಚೇಲು ಕ ರಸ್ತೆಯಿಂದ ಸರ್ಕಲಿಂದ ಈ ಕಡೆ ಎಷ್ಟು ನಮ್ಮ ಜನಾಂಗ ಇದೆ ಅವ್ರಿಗೆ ಕಬ್ರಸ್ ನಮ್ಗೆ ಜಾಗ ಕೊಡಿ ಅಥವಾ ಇಲ್ಲಿರೋ ಸಂಶೇಟ್ಹಳ್ಳಿ ಸ್ಮಶಾನದಲ್ಲಿ ಊಣದ ಜಾಗ ಇಲ್ಲ ಅದಕ್ಕೆ ಜಾಗ ಕೊಡಿ ನಮ್ಮ ಗೋಸಂದ್ರ ಕೆರೆ ಹಾಳಾಗ್ಬಿಟ್ಟಿದೆ ಎಲ್ಲ ಗಲೀಜು ನೀರೆಲ್ಲ ಅದ್ರ ಸೇರ್ಕೊಂಡು ಬಿಟ್ಟಿದೆ ಎಲ್ಲ ಕೆರೆಗಳನ್ನು ಮಾಡ್ತಾ ಇದ್ದೀರಾ ತಾಲೂಕಲ್ಲಿ ಇರೋ ಎಲ್ಲ ಕೆರೆಗಳ ಅಭಿವೃದ್ಧಿ ಆಗ್ತಾ ಇದೆ ಕೋಟಿಗಳು ತಂದು ಹಾಕ್ತಾ ಇದ್ದೀರಾ ಈ ಕೆರೆಗೆ ಯಾರು ಮಾಡ್ತಾ ಇಲ್ಲ ಅಂತ ಕೇಳಿರ್ತೀನಿ ತಪ್ಪೇನಿದೆ ಕಮಿಟ್ಮೆಂಟ್ ಕೊಡಿ ನಿಮ್ಮದು ನಿಮ್ಮ ಕಮಿಟ್ಮೆಂಟ್ ಕೊಡಿ ಇಲ್ಲ ಇಷ್ಟು ದಿನದಲ್ಲಿ ನಾನು ಮಾಡ್ತೀನಿ ಅಲ್ಲ ಇಷ್ಟು ತಿಂಗಳಲ್ಲಿ ಅಥವಾ ಒಂದು ವರ್ಷದಲ್ಲಿ ನಿಮ್ಮ ಶಾದಿ ಮಾಲ್ನನ್ನು ನಾನು ಕಟ್ಟಿಸ್ತೀನಿ ಇಷ್ಟು ಕೋಟಿಗಳು ಕಟ್ಟಿಸ್ತೀನಿ ಸ್ಮಶಾನ ಜಾಗ ಕೊಡ್ತೀನಿ ಖಬ್ರಸ್ಥಾನ ಜಾಗ ಕೊಡ್ತೀನಿ ಗೋಪ್ ಕೆರೆ ರೆಡಿ ಮಾಡಿಸ್ತೀನಿ ಎರಡೂವರೆ ವರ್ಷ ಆಯ್ತು ನಿಮಗೆ ಜೆ ಕೆ ಕೃಷ್ಣ ರೆಡಿ ಮಾಡಿಲ್ಲ ಅಂತ ನೀವು ಮಾಡೋದಿಲ್ವಾ ಹೇಳ್ಬಿಡಿ ಜನರಿಗೆ ನಾನು ಮಾಡಲ್ಲ ಅಂತ ತಪ್ಪೇನಿದೆ ಅದರಲ್ಲಿ ನಾವು ಯಾರು ಭಯಪಡ್ಸೋಕ್ಕಾಗಲ್ಲ ಕಮಿಟ್ಮೆಂಟ್ ಅಷ್ಟೇ ಜೆ ಕೆ ಕೃಷ್ಣ ಅಡಿಗೆ ಯಾಕೆ ಹೇಳಕ್ಕಾಗಲ್ಲ ಅಂದ್ರೆ ಜನ ಆಶೀರ್ವಾದ ಮಾಡಿಲ್ಲ ಅವ್ರಿಗೆ ಮಾಡದೇ ಇರೋದಕ್ಕೆ ಜನ ಆಶೀರ್ವಾದ ಮಾಡಿಲ್ಲ ಈಗ ನೀವು ನಿಮ್ಗೆ ಜನ ಆಶೀರ್ವಾದ ಮಾಡಿದ್ದಾರೆ ಆಯ್ಕೆ ಮಾಡಿದ್ದಾರೆ ಶಾಸಕರಾಗಿದ್ದೀರಾ ಮಿನಿಸ್ಟರ್ ಹಾಕಿದೀರ ಮಿನಿಸ್ಟರ್ ಆದ್ಮೇಲೆ ಅದು ಮಾಡಿ ಅಂತ ಕೇಳ್ತೀವಿ ನಾನೇನು ತಪ್ಪು ಮಾತಾಡಿದೆ ಮುರುಮಾಲ ಮಾತಾಡಿದ್ದೀನಿ ಮುರುಮಾಲಲ್ಲಿ ಯಾತ್ರಿಗಳು ಬರ್ತಾರೆ ಅವ್ರಿಗಾಗತ್ತೆ ನಮ್ಗೆ ಏನಾಗತ್ತೆ ಅಂತ ಈ ರೀತಿ ವಾದ ವಿವಾದಗಳು ಮಾಡೋದು ಪ್ರತಿವಾದಗಳು ಅದು ಬೇರೆ ನಾವು ಕೇಳದ್ರಂತಪ್ಪ ಏನಿದೆ ನಾವು ಓಟ್ಗಳು ಹಾಕಿದ್ದೀವಿ ನಿಮ್ಗೆ ಅಧಿಕಾರ ಕೊಟ್ಟಿದ್ದೀವಿ ನಗರಸಭೆಯಲ್ಲಿ ಯಾವ ಇಲ್ದಿರೋ ದಿನಗಳಲ್ಲಿ ನಿಮಗೆ ಬಂದು ಬೆಂಬಲ ಕೊಟ್ಟಿದ್ದೀನಿ ಸಹ ಅಂತ ಹೇಳಲ್ಲ ನಾನು ಬೆಂಬಲ ಕೊಟ್ಟಿದ್ದೀನಿ ನಮ್ಮ ನಡೆ ಅಭಿವೃದ್ಧಿ ಕಡೆ ಅಂತ ಹೇಳಿದ್ದೀನಿ ಸಹಾಯ ಅಂತ ಹೇಳಲ್ಲ ನಾನು ರಾಜಕೀಯದಲ್ಲಿ ಏನು ಸಹಾಯಗಳು ಏನು ಅವಶ್ಯಕತೆ ಇಲ್ಲ ಯಾರು ಸಹಾಯ ಏನು ಬೇಕಾಗಿಲ್ಲ ನನ್ನ ಸಹಾಯನ ಬೇಕಾಗಿಲ್ಲ ಅವು ಸಹಾಯ ನನ್ಗೆ ಬೇಕಾಗಿಲ್ಲ ನಾನು ನನ್ನ ಮನೆಯವ್ರಿಗೆ ಏನು ಕೇಳಲಿಲ್ಲ ಶಾಲೆ ಮಾಡೋದು ನಮ್ಮ ಮನೆಗಳಲ್ಲಿ ಯಾರು ಮದುವೆ ಆಗುವಂಥವ್ರು ಯಾರು ಇಲ್ಲ ನಾನು ಫುಟ್ಪಾತ್ ವೆಂಡರ್ಸ್ಗೆ ಏನು ತರಕಾರಿಗಳ್ ಮಾರ್ತಾರೆ ಏನು ಫ್ರೂಟ್ ಮಾಡ್ತಾರೆ ಹಣ್ಣು ಹಂಪಲಗಳು ಹೂವುಗಳು ಇವೆಲ್ಲ ಯಾರು ಮಾಡ್ತಾರೆ ಅವ್ರು ಪರವಾಗಿ ಕೇಳಿದ್ದೀನಿ ಮೇಲೆ ಮಾಡ್ತೀನಿ ಐ ಡಿ ಸಿ ಎಂ ಟಿ ಮೇಲೆ ಅಂತ ಹೇಳಿದೀರಾ ಅಲ್ಲಿ ಬೇಡ ಕೆಳಗಡೆ ಕೊಡಿ ಅಂತ ಕೇಳಿದ್ದೀನಿ ಫುಟ್ಪಾತ್ ವ್ಯಾಪಾರಸ್ಥರು ಯಾರು ಇಲ್ಲ ನಮ್ಮ ಮನೆಯಲ್ಲಿ ಹೂಮಾರವ್ರು ಯಾರು ಇಲ್ಲ ಹಣಮಾರವ್ರು ಯಾರು ಇಲ್ಲ ಬಡ ಪರವಾಗಿ ಕೇಳಿದ್ದೀವಿ ತುಪ್ಪೇನಿದ್ದೆ ಕೇಳಿದ್ದೀವಿ ಉತ್ತರ ಕೊಡಿ ಉತ್ತರ ಕೊಡಿ ಅದಕ್ಕೆ ಇಂಥ ದಿನದಲ್ಲಿ ಅಥವಾ ಇಷ್ಟು ದಿನಗಳಲ್ಲಿ ಇಷ್ಟು ತಿಂಗಳಲ್ಲಿ ನಾವು ಮಾಡ್ತೀವಿ ಅಂತ ಉತ್ತರ ಕೊಡಿ ಇಲ್ಲ ಉತ್ತರನೂ ಕೊಡಲ್ವಾ ಅದಕ್ಕೆ ಮಾನವೇ ಅಂಗೀಕಾರ ಅದೇನು ತಪ್ಪೇನಿಲ್ಲ ಇದು ಸುಮಾರು ಇದು ಮಾತಾಡುವಂಥದ್ದು ಇವು ಕೆಲವು ಹೇಳ್ತಾ ಇದ್ದೀನಿ ನಾನು ನೀವೇನೂ ಮಾಡಿಕೊಳ್ಳಿ ದಯವಿಟ್ಟು ನಮ್ಮ ಎರಡು ಸಾವಿರದ ಹನ್ನೆರಡರಲ್ಲಿ ಏನು ಘಟನೆ ನಡೀತು ಇವತ್ತು ನಾನು ಅದಕ್ಕೆ ಖಂಡಿಸ್ತೇನೆ ಆಗಬಾರ್ದು ಆಗಿದೆ ನಾವೆಲ್ಲ ದಿನ ದಿನ ಮರೆಯೋಕ್ಕೆ ನಾವು ಪ್ರಯತ್ನಗಳು ಮಾಡ್ತಾ ಇದ್ದೀವಿ ಆದರೆ ನೀವು ನಿಮ್ಮ ರಾಜಕೀಯ ಆ ಕೇಸು ಬೆಳೆಸ್ಕೊಂಡು ನೀವು ರಾಜಕೀಯ ಮಾತಾಡುವಂಥದ್ದು ಸರಿ ಇಲ್ಲ ಆ ವಿಚಾರ ಮಾತಾಡುವಂಥದ್ದು ನಿಮ್ಗೆ ಹಕ್ಕಿಲ್ಲ ದಯವಿಟ್ಟು ಆ ವಿಚಾರ ಎತ್ತಬಾರ್ದು ನಮ್ಗೆ ಹಕ್ಕಿ ನಾವು ಮಾತಾಡೋದು ಯಾಕಂದ್ರೆ ನಾವು ಅನ್ಭವ್ಸಿರುವಂಥ ನೋವು ನನ್ನ ಅರ್ಥ ನಿಮ್ಮ ಮಾತಾಡುವಂಥ ಹಕ್ಕು ನಿಮಗಿಲ್ಲ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ